ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ನಾಗವೇಣಿ ಮತ್ತೆ ರಾಹುಲ್ ಇಬ್ರು ಯೋಚನೆ ಮಾಡ್ತಾ ಇರ್ತಾರೆ. ಅಲ್ಲ ರಾಹುಲ್, ನಾವು ಒಳ್ಳೆ ಟೈಮ್ನ ಹಾಳು ಮಾಡ್ಕೊಂತ ಇದೀವಿ ಅನ್ಸುತ್ತೆ. ಯಾವುದು ಮಾಮ್? ರಾಜ್ ಆ ಮಗುನ ಕರ್ಕೊ ಬಂದಿರೋ ಬಗ್ಗೆನಾ? ಹಾ ಅದೇನೆ. ಈಗ ನಾವು ನೀನ್ ಮಾಡ್ದೇ ಇರೋ ತಪ್ಪಿಗೆನೆ ನಿನ್ಗೆ ಅಷ್ಟೊಂದು ಗೋಳೊಯ್ಕೊಂಡಿದ್ರಲ್ಲ ಈ ಮನೆಯವರು. ಈಗ ರಾಜ್ ಎಷ್ಟೇ ತಪ್ಪು ಮಾಡಿದ್ರು ಅವರು ಹಿಂದೆ ಹಾಕೊಂಡ್ ಬರ್ತಿದ್ದಾರೆ. ಅದ್ರ ಪರವಾಗಿ ಮೀಡಿಯಾ ಅವ್ರಿಗೆಲ್ಲ ರಾಜ್ ಯಾವ್ದೋ ಮಗುನ ಕರ್ಕೊಂಡ್ ಬಂದಿದ್ದಾನೆ ಅನ್ನೋದನ್ನ ಪ್ರಚಾರ ಮಾಡಿಸಿದ್ರೆ ಹೇಗಿರುತ್ತೆ? What A mind mom, ನೀನ್ ಈ ಯೋಚನೆನ ಫಸ್ಟೇ ಯೋಚನೆ ಮಾಡ್ಬೇಕಿತ್ತಲ್ವಾ? ಆಗ ಈ ಮನೆಯಲ್ಲಿರೋರ್ಗೆಲ್ಲ ಒಂದು ಆಟ ತೋರಿಸ್ಬೋದಾಗಿತ್ತು ಅಂತ ಹೇಳ್ತಾ ಇರ್ತಾನೆ ರಾಹುಲ್. ಆಗ ನಿನ್ನಷ್ಟು ಬುದ್ಧಿ ನನಗಿಲ್ವಲ್ಲಪ್ಪ, ಈಗ ಬರ್ತಾ ಬರ್ತಾ ಬುದ್ಧಿ ಬರ್ತಿದೆ. ಹೇಗಾದ್ರೂ ಮಾಡಿ ಅವನ್ಗೆ ಮೀಡಿಯಾದಲ್ಲಿ ಅವನ ಬಗ್ಗೆ ವಿಚಾರನೆಲ್ಲ ಅಳವಡಿಸ್ಬಿಟ್ಟು ಹೇಗಿದ್ರು ಈಗ CEO ಪದವಿನ ತೆಗೆದ್ಬಿಟ್ಟು ಆಗ ಕಲ್ಯಾಣಿ ಕೊಟ್ರೆ ಅವನೇನೋ ಹುಚ್ಚ, ಬರೀ ಕವಿತೆಗಳನ್ನೆಲ್ಲ ಬರೀತಾ ಕೂತಿರ್ತಾನೆ, ಇನ್ನ ನಿನಗೆ CEO post ನಾನ್ ಸಿಗೋ ರೀತಿ ಮಾಡ್ತೀನಿ ಅಂತ ನಾಗವೇಣಿ ಹೇಳ್ತಾ ಇದ್ದಂಗೆ ರಾಹುಲ್ ತುಂಬಾ ಖುಷಿ ಪಡ್ತಾ ಇರ್ತಾನೆ. ಆ ವಿಚಾರನ ಕೇಳಿಸ್ಕೊಂಡ ಸ್ವಪ್ನ ಚಪ್ಪಾಳೆ ಹೊಡ್ಕೊಂಡಿನ ಹೊಳಗ್ ವಾವ್, what A idea ಅತ್ತೆ, ನೀವ್ ಈ ರೀತಿ ಎಲ್ಲ ಯೋಚನೆ ಮಾಡ್ತೀರಾ ಅಂತ ಅನ್ಕೊಂಡೆ. ರಾಜ್ ನಿಮ್ನ ಈ ಮನೆ ಮಗಳು, ನೀವು ಅವರಿಗೆ ಸೋದ್ರತ್ತೆ ಅಂತ ಎಷ್ಟು ಸ್ಪಷ್ಟವಾಗಿ ಎಲ್ಲಾರ್ ಮುಂದೆನೂ ನಿಮ್ಗೂ ಸಹ ಬೆಲೆ ಕೊಟ್ಟಿ ಮಾತಾಡ್ದ. ನೀವ್ ನೋಡಿದ್ರೆ ಆ ಸ್ತಂಭನೇ ಹಡ್ಗೋಡ್ಸ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ. ನೀವ್ ಈ ರೀತಿ ಮಾಡ್ತಾ ಇರೋದು ತಪ್ಪು. ನೀವೇನಾದ್ರೂ ಆ ರೀತಿ ಮಾಡಿದ್ರೆ ನಾನ್ ಸುಮ್ನೆ ಇರ್ತೀನಿ ಅನ್ಕೊಂಡಿದ್ದೀರಾ? ಈ ಮನೆ ಮಂದಿಯವ್ರಿಗೆಲ್ಲ ನಿಮ್ದೇ ಐಡಿಯಾ, ನೀವೇ ಮಾಡ್ತಾ ಇರೋದು ಅಂತ ಹಾಕೊಡಕ್ಕೆ ನಾನು ಸಹ ರೆಡಿ. ಕಾವ್ಯನ್ ಜೀವನಕ್ಕೆ ಏನಾದ್ರೂ ಅನಾಹುತ ಆಗ್ಲಿ, ಕಳಂಕ ಆಗ್ಲಿ, ಅಥವಾ ರಾಜ್ಗೆ ಏನಾದ್ರೂ ಆಗೋ ರೀತಿ ನೀವ್ ಮಾಡಿದ್ರೆ ನಿಮ್ನ ಖಂಡಿತವಾಗೂ ನಾನ್ ಬಿಡೋದಿಲ್ಲ. ಏನಾದ್ರೂ ಮಾಡಿ ನಿಮ್ಗೆ ಯಾವ ರೀತಿ ಬುದ್ಧಿ ಕಲಿಸ್ಬೇಕೋ ಆ ರೀತಿ ಕಲಿಸೋದ್ ನನಗ್ ಗೊತ್ತಿದೆ ಅಂತ ಹೇಳ್ತಾ ಇದ್ದಂಗೆ ನಾಗವೇಣಿ ಮತ್ತೆ ರಾಹುಲ್ ಇಬ್ರು ಮಾತಾಡ್ದಿರ ಮೌನವಾಗಿರ್ತಾರೆ. ಆಗ ರಾಜ್ ಯಾವ್ದೇ ರೀತಿ ತಪ್ಪು ಮಾಡಿಲ್ಲ, ಯಾವ್ದೋ ಒಂದು ಸಣ್ಣ ವಿಚಾರದಲ್ಲಿ ಅವನು ಈ ರೀತಿ ಸಿಲ್ಕಿದಾನೆ ಅಷ್ಟೇ, ಆದ್ರೆ ಅವನಷ್ಟು ಜೆಂಟಲ್ಮೆನ್ ಯಾರೂ ಇಲ್ಲ ಅಂತ ರಾಹುಲ್ ಮುಂದೆನೆ ಹೊಗಳ್ತಾ ಇದ್ದಂಗೆ, ಸಾಕು ನೀನ್ ಹೊಗಳಿದ್ದು ಅವ್ನ್ ಜಪಾನ ಬಿಟ್ಟಿ ಏನ್ ಹೇಳು ಅಂತ ಹೇಳ್ತಿದ್ದ. ನೀವು ಈ ರೀತಿ ಅನಾಚಾರ ಯೋಚನೆ ಮಾಡೋದ್ನ ಬಿಡಿ, ಫಸ್ಟು ಈ ಮನೆಯವರೆಲ್ಲರೂ ಒಗ್ಗಟ್ಟಾಗಿರೋದ್ನ ಕಲೀರಿ ಅಂತ ಸ್ವಪ್ನ ಹೇಳ್ಬಿಟ್ಟು ಅವ್ರಿಬ್ರಿಗೂ ವಾರ್ನ್ ಮಾಡಿ ಹೋಗ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಕಾವ್ಯ ಮತ್ತೆ ರಾಜ್ ಆ ಮಗು ಮೂರ್ ಜನನು ಇನ್ನ ಆಫೀಸಿಗೆ ಬರ್ತಾ ಇರ್ತಾರೆ. ತಗೋ ಬ್ಯಾಗ್ ಇಟ್ಕೋ ಕಳಾವತಿ, ನಾನು ಅವನ್ನ ಎತ್ಕೊಂತೀನಿ ಅಂತ ರಾಜ್ ಆ ಮಗುನ ಎತ್ಕೊಂಡಿನ ಮೂರ್ ಜನನು ಒಳಗ್ ಬರ್ತಾ ಇದ್ದಂಗೆ ಎಂಟ್ರೆನ್ಸ್ ಅಲ್ಲಿ ರಿಸೆಪ್ಷನಿಸ್ಟ್ ಅವ್ರೆಲ್ಲರೂನು ರಾಜ್ನ ಮತ್ತೆ ಆ ಮಗುನ ಹಾಗೆ ನೋಡ್ತಾ ಇರ್ತಾರೆ. ನೋಡಿದ್ರೆ ಕಾವ್ಯ, ರೀ ಎಲ್ಲರೂ ನಿಮ್ನೆ ನೋಡ್ತಿದಾರೆ ರೀ, ಬಾಸ್ ಅಂದ್ಮೇಲೆ ನೋಡ್ತಾರೆ, ಅವ್ರ ಎಂಪ್ಲಾಯ್ ಅಂದ್ಮೇಲೆ ನೋಡೇ ನೋಡ್ತಾರೆ, ನಿನ್ಗೇನ್ ಕಷ್ಟ ಆಗ್ತಿದೆ ಸುಮ್ನೆ ನಡಿ ಅಂತ ರಾಜ್ ಹೇಳ್ತಿದಂಗೆ, ನನ್ಗೆ ಯಾಕೋ ಆ ರೀತಿ ಅನ್ನಿಸ್ತಿಲ್ಲ ರೀ, ಯಾಕೋ ಹೊಸ್ದಾಗ್ ನೋಡ್ತಿದ್ದಾರೆ ಅಂತ ಅನ್ನಿಸ್ತಿದೆ ಅಂತ ಕಾವ್ಯ ಹೇಳ್ತಿದಂಗೆ, ನೀನು ಅದ್ರ ಬಗ್ಗೆ ಎಲ್ಲ ಯೋಚನೆ ಬಿಟ್ಟಾಕು ಅಂತ ಕಾವ್ಯ ಇನ್ನ ರಾಜ್ ಅವ್ರೆಲ್ಲರೂ ಅಲ್ಲಿಂದ ಹೊರಡೋ ಹೊತ್ತಿಗೆ ಶ್ರುತಿ ಬಂದಿ, ಹಾಯ್ ಸರ್, ಯಾರ್ದಿದು ಮಗು ಇಷ್ಟು ಕ್ಯೂಟ್ ಆಗಿದೆ, ಗುಡ್ ಮಾರ್ನಿಂಗ್ ಸರ್ ಅಂತ ಹೇಳ್ತಿದ್ದಂಗೆ, ಹಾ ಗುಡ್ ಮಾರ್ನಿಂಗ್, ನಿನಗೆ ನೆನ್ನೆ ಮೇಲ್ ಮಾಡು ಅಂತ ಹೇಳ್ದೆ, ಮಾಡ್ದ? ಕ್ಲೈಂಟ್ ಅವರಿಗೆ ಕಳಿಸ್ಬೇಕಾಗಿರೋ ಡಿಸೈನ್ಸು ಕಳಿಸ್ದ? ಅಥವಾ ನಾನ್ ಕಳ್ಸಿರೋ ಎಂಪ್ಲಾಯ್ ಐಡಿಗೆ ನೀನು ರಿಟರ್ನ್ ಏನಾದ್ರೂ ರಿಪ್ಲೈ ಮಾಡಿದ್ಯಾ? ಏನೇನು ಮಾಡ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಈ ಮಗು ಏನು ಎತ್ತ ಅನ್ನೋದನ್ನ ಕೇಳೋದ್ ಬಿಟ್ಟು ಕೆಲ್ಸದ ಮೇಲೆ ಕಾನ್ಸಂಟ್ರೇಷನ್ ಮಾಡು, ಅದ್ರಿಂದ ನಿನ್ಗೆ ಸಂಬಳ ಆದ್ರೂ ಬರುತ್ತೆ. ಅಥವಾ ಈ ಮಗು ಅದ್ಯಾರ್ದು ಇವ್ರ್ಯಾರ್ದು ಅಂತ ಅನ್ಕೊಂಡಿದ್ರೆ ಅನಾಚಾರವಾಗಿ ನಿಂಗೆ ವೆಚ್ಚ ಆಗುತ್ತೆ ಅಂತ ಹೇಳ್ತಾ ಇದ್ದಂಗೆ, ಹೋಗಿ ಹೋಗಿ ಸರ್ ಹತ್ರ ಬೆಳಗ್ಗೆನೆ ನನ್ ತಲೆ ತಿನ್ಬೇಕಾ, ಸುಮ್ನೆ ಇದ್ದಿದ್ರೆ ಆಗ್ತಿತ್ತು ಅಂತ ಶ್ರುತಿ ಮನ್ಸಲ್ಲೇ ಅನ್ಕೊಳ್ತಾ ಇರ್ತಾಳೆ. ಆಗ ಸಾರಿ ಸರ್ ಅಂತ ಹೇಳ್ತಾ ಇದ್ದಂಗೆ, ಯಾರ್ದು ಸರ್ ಈ ಮಗು, ಎಲ್ಲಿಂದ ಬಂತು? ಓ ನಿಮ್ಮನೆ ನೆಂಟ್ರು ಅವ್ರ್ದಾ, ಈಗ ತಾನೇ ಹೇಳ್ದೆ, ಅಷ್ಟ್ ಬೇಗ ಮತ್ತೆ ಕೇಳ್ತಾ ಇದ್ಯಾ? ಅಲ್ಲ ಸರ್ ನೋಡಕ್ ಎಷ್ಟು ಕ್ಯೂಟ್ ಆಗಿದೆ ಅದಕ್ಕೆ ಕೇಳ್ತಾ ಇದ್ದೀನಿ ಅಂತ ಹೇಳ್ತಿದಂಗೆ ಕಾವ್ಯನ್ ಮಕನ ನೋಡ್ತಾ ಇರ್ತಾರೆ. ನೋಡಿದ್ರೆ ನಾನ್ ಯಾಕೆ ಕೇಳ್ಬೇಕು, ನಿಮ್ದು ನೀವು ನೋಡ್ಕೊಳ್ಳಿ ಅಂತ ಕಾವ್ಯ ಮನ್ಸಲ್ಲಿ ಅನ್ಕೊಳ್ತಾ ಇರ್ತಾಳೆ. ಇನ್ನ ಕಾವ್ಯನು ಶ್ರುತಿ ಈಗೇನು ಇಲ್ಲ ನಡಿ, ನಾವ್ ಫಸ್ಟ್ ವರ್ಕ್ ಮುಗ್ಸೋಣ ಅಂತ ಕಾವ್ಯನು ಅಲ್ಲಿಂದ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ಶ್ರುತಿಗೆ, ಅಲ್ಲ ಸರ್ ಹತ್ರ ಬೆಳಗ್ ಬೆಳಗ್ಗೆನೆ ಈ ರೀತಿ ನಾನ್ ಸುಪ್ರಭಾತ ಕೇಳಿಸ್ಕೊಂಡಿಲ್ಲ ಅಂದ್ರೆ ನನಗ್ ತಿಂದಿ ಜೀರ್ಣನೇ ಆಗಲ್ಲ ಅನ್ಸುತ್ತೆ. ನೋಡಿದ್ರೆ ಮೇಡಮು ಮತ್ತೆ ಅವ್ರ ಹಸ್ಬೆಂಡು ಮನೇಲೇ ಇರ್ತಾರೆ, ಎನಿ ಟೈಮ್ ಅವ್ರ ಜೊತೆಗೆ ಇರ್ತಾರೆ. ನೋಡಿದ್ರೆ ಏನು ಗೊತ್ತೇ ಇಲ್ಲ ಅವ್ರು ಯಾರು ಇವ್ರು ಯಾರು ಅನ್ನೋ ರೀತಿ. ಆಫೀಸಿಗೆ ಬಂದ ತಕ್ಷಣ ಏಂತಕ್ಕೆ ಹಿಂಗ್ ಆಗೋಗ್ತಾರೆ, ನನಗೇನು ಅಂತಾನೂ ಗೊತ್ತಾಗ್ತಾ ಇಲ್ವಲ್ಲ. ಅಲ್ಲ ಆ ಮಗು ಎಲ್ಲಿಂದ ಬಂತು, ನೋಡಿದ್ರೆ ರಾಜ್ ಸರ್ದೇ ಅನ್ಸೋ ರೀತಿ ಆಗ್ತಾ ಇದೆ ಅಂತ ಅನ್ಕೊಳ್ತಾ ಇದ್ದಂಗೆ ಕಾವ್ಯ ಬಂದು, ಏನು ಆ ಮಗು ಬಗ್ಗೆನೇ ಯೋಚನೆ ಮಾಡ್ತಾ ಇದ್ಯಾ? ಆ ಮಗು ಬಗ್ಗೆ ಯೋಚನೆ ಮಾಡೋದ್ ಬಿಟ್ಟು ಈಗ ನಾನು ಡಿಸೈನ್ಸ್ ಹಾಕಿರೋದ್ನ ಕೊಡು, ಅಲ್ಲಿ ಹೋಗಿ ನಾವು ಇದನ್ ರಿಕಮೆಂಡ್ ಮಾಡಿದ್ರೆ ಅವರು ಹೋಗಿ ಮೇಲ್ ಕಳಿಸ್ತಾರೆ, ಆಗ ನಮ್ಗೆ ಇದು ಪ್ರಾಜೆಕ್ಟ್ ಸಿಗುತ್ತೆ ಅಂತ ಹೇಳ್ತಿದಂಗೆ, ಮ್ಯಾಮ್ ನಾನಂತೂ ಬರಲ್ಲ ಮ್ಯಾಮ್ ಸರ್ ಹತ್ರ. ಏಕೆ? ಇವಾಗೆ ಬೆಳಗ್ ಬೆಳಗ್ಗೆನೆ ಹುಲ್ ತಿಂದಿದೀನಿ, ಇನ್ನ ಹೋಗ್ತಾ ಹೋಗ್ತಾ ಇಂಡಿ ಬೂಸ ಎಲ್ಲ ಹಾಕ್ತಾರೆ, ನಾನಂತೂ ಬರಲ್ಲ ಮ್ಯಾಮ್ ಅಂತ ಹೇಳ್ತಿದ್ರು. ಈಗ ನಾನ್ ಒಬ್ಳೇ ಹೋದ್ರೆ ನನ್ಗೂ ಎಲ್ಲ ಬೈತಾರೆ, ಹೋದ್ರೆ ನಿನಗ್ ಬೈತಾರೆ, ನಾನು ಇದೀನಲ್ವಾ ಜೊತೆಗೆ. ಅಲ್ಲ ಮ್ಯಾಮ್ ಅಲ್ಲೂ ನೀವೇ ಇದ್ರಿ ಅಲ್ವಾ? ಹೋ ಹಾಗಾದ್ರೆ ಸರಿ ಬಿಡಿ ಮ್ಯಾಮ್ ನಾನು ಬರ್ತೀನಿ ಅಂತ ಶ್ರುತಿನೂ ಮತ್ತೆ ಕಾವ್ಯ ಅಲ್ಲಿಂದ ಹೊರಟಿರ್ತಾರೆ. ಈ ಕಡೆ ನೋಡಿದ್ರೆ ರಾಜ್ ಆ ಮಗುಗೆ ಆಟ ಆಡ್ಕೊಳಕ್ಕೆ ಪೆನ್ಸ್ ಜ್ಞಾನ ಕೊಟ್ಟಿ ಆ ಮಗುನ ತುಂಬಾ ಕೇರಾಗಿ ನೋಡ್ಕೋತಿದ್ದಂಗೆ ಕಾವ್ಯ ಮತ್ತೆ ಶ್ರುತಿ ಇಬ್ರು ಬಂದು I am coming sir ಹಾ ಕಮಿನ್ ಅಂತ ಹೇಳ್ತಾನೆ ರಾಜ್. ಏನು ಬಂದಿದ್ ವಿಚಾರ? ಏನ್ ಸರ್ ಆ ಮಗು ಕೈಗೆ ಪೆನ್ ಸ್ಟ್ಯಾಂಡ್ ಕೊಟ್ಬಿಟ್ಟಿದೀರಾ? ಹಾ, ಇಲ್ಲೆಲ್ಲ ಆಟ ಆಡೋ ಸಾಮಾನ್ ಇರುತ್ತಾ ಕೊಡಕ್ಕೆ ಅವನಿಗೆ? ಏನಿರುತ್ತೋ ಅದನ್ನ ಅಡ್ಜಸ್ಟ್ ಮಾಡ್ಕೊಂಡ್ ಹೋಗ್ಬೇಕು ಅಂತ ಹೇಳ್ತೀನಿ. ಅಲ್ಲ, ಕರ್ಕೊ ಬರೋದೇನೋ ಕರ್ಕೊ ಬಂದ್ರಿ, ಆ ಮಗುಗ್ ಏನಾದ್ರೂ ಆಟ ಸಾಮಾನ್ ತರ್ಬೇಕನ್ನೋದ್ ಗೊತ್ತಿಲ್ವಾ ಅಂತ ಕಾವ್ಯ ರಾಜ್ ಹೇಳ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಸರ್ ತಗೊಳ್ಳಿ ಡಿಸೈನ್ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಇನ್ನೇನು ರಾಜ್ ಆ ಡಿಸೈನ್ಸ್ ನ ನೋಡ್ತಾ ಇದ್ದಂಗೆ ಶ್ರುತಿ ಆ ಮಗುನೇ ಹಾಗೆ ನೋಡ್ತಾ ಇರ್ತಾಳೆ. ಏನು ಆ ಮಗುನ ಆ ರೀತಿ ನೋಡ್ತಾ ಇದ್ಯಾ? ಏನೂ ಇಲ್ಲ ಸರ್. ಮತ್ತೆ ಏನೂ ಇಲ್ಲ ಅಂದ್ರೆ ಇನ್ನ ಯಾಕೆ ಇಲ್ಲೇ ನಿಂತಿದ್ದೀರಾ, ಹೋಗ್ರಿ ನಿಮ್ ನಿಮ್ ಕೆಲ್ಸ ಎಲ್ಲ ಮಾಡ್ಕೊ ಹೋಗ್ರಿ ಅಂತ ಹೇಳ್ತಾ ಇರ್ತಾನೆ ರಾಜ್. ಆಗ ನೋಡಿದ್ರೆ ಸಡನ್ ಆಗಿ ಅವ್ರ ಮ್ಯಾನೇಜರ್ ಅವರು ಬಂದು, ಸರ್ ನೀವು ಹೇಳಿರೋ ಕ್ಲೈಂಟ್ ಅವರು ನಾಳೆ ಮಾರ್ನಿಂಗ್ ಶಿಫ್ಟ್ ಮಾರ್ನಿಂಗ್ ಅಲ್ಲೇ ಬರ್ತಾ ಇದಾರಂತೆ, ನಿಮಗೆ ಓಕೆನಾ ಸರ್ ಅಂತ ಹೇಳ್ತಿದ್ದಂಗೆ, ಹಾ ಓಕೆ ನಾನ್ ಬೆಳಗ್ಗೆನೆ ಬರ್ತೀನಿ ಅಂತ ಹೇಳ್ತಿದ್ದಂಗೆ ನೋಡಿದ್ರೆ ಆ ಮ್ಯಾನೇಜರ್ ಅವರು ಆ ಮಗು ಕಡೆನೆ ನೋಡ್ತಾರೆ. ಯಾರ್ದು ಸರ್ ಈ ಮಗು ಇಷ್ಟು ಕ್ಯೂಟ್ ಆಗಿದೆ ಅಂತ ಹೇಳ್ತಿದ್ದಂಗೆ ಕಾವ್ಯ ತುಂಬಾ ಶಾಕ್ ಆಗಿ ನಿಂತಿರ್ತಾಳೆ. ನೋಡಿದ್ರೆ ರಾಜ್ ಕಾವ್ಯನ್ಗೆ ಸನ್ನೆ ಮಾಡ್ತಾ ಇರ್ತಾನೆ. ಏನ್ ಹೇಳೋದು ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ದಂಗೆ ನೀವೇ ಹೇಳ್ಕೊಳ್ರಿ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಆಗ ನಿಮ್ಗೆ ಇವಾಗೆಲ್ಲ ಅವೆಲ್ಲ ಅವಸರನಾ, ನಡೀರಿ ಸರ್ ನಮ್ ಕೆಲ್ಸ ಏನಿದೆಯೋ ಅದ್ ಮಾಡ್ಕೊಳ್ಳೋಣ. ಹಾಗಲ್ಲ ಶ್ರುತಿ, ಸರ್ ಮಗುನ ಯಾರ್ದು ಕೇಳೋಣ ಅಂತ ಕೇಳ್ತಾ ಇದ್ದೀನಿ, ಯಾರ್ದನ್ನ ಆಗ್ಲಿ ನಮ್ ಕೆಲ್ಸ ಏನೋ ಅಷ್ಟ್ ಮಾಡೋಣ ನಡೀರಿ ಸರ್ ಅಂತ ಶ್ರುತಿ ಅವ್ರ ಮ್ಯಾನೇಜರ್ ಮೇಲೇನೆ ರೇಗಾಡ್ಬಿಟ್ಟು ಇನ್ನ ಅವ್ರನ್ನ ಅಲ್ಲಿಂದ ಕರ್ಕೊಂಡ್ ಹೋಗ್ತಾ ಇದ್ದಂಗೆ ಸಾರಿ ಸರ್ ಅಂತ ನೀನು ಫಸ್ಟು ಓವರ್ ಆಕ್ಟಿಂಗ್ ನ ಕಮ್ಮಿ ಮಾಡ್ಕೋ ಅಂತ ಅವರ ಬಾಸ್ ಹೇಳ್ತಾ ಇರ್ತಾರೆ. ಸರಿ ಸರ್ ಅಂತ ಅಲ್ಲಿಂದ ಹೊರಟಾಗ ನೋಡಿದ್ರೆ ರಾಜ್ ಕಾವ್ಯ ಇಬ್ರು ಏನು ಅವ್ರ ಹತ್ರನೂ ಆ ರೀತಿ ಮಾತಾಡೋ ಅಂತ ಅವಶ್ಯಕತೆ ಇತ್ತಾ, ನಿಧಾನಕ್ಕೆ ಹೇಳಿದ್ರೆ ಆಗ್ತಾ ಇದ್ದಿಲ್ವಾ ಅಂತ ಕಾವ್ಯ ಹೇಳ್ತಿದ್ರೆ ನಿನ್ ಕೆಲ್ಸ ಮಾಡ್ಕೋ ಹೋಗು ಅಂತ ಹೇಳಿ ಕಾವ್ಯನೂ ಸಹ ರಾಜ್ ಅಲ್ಲಿಂದ ಕಳಿಸ್ತಾನೆ. ಅಲ್ಲ ಶ್ರುತಿ, ಯಾಕ್ ನೀನು ನನ್ ಮೇಲೆ ಅಷ್ಟು ದಿಢೀರಂತ ರೈಸ್ ಆದೆ ಅಂತ ಕೇಳ್ತಾ ಇರ್ತಾರೆ ಮ್ಯಾನೇಜರು. ಈಗ ನಾನ್ ರೈಸ್ ಆಗಿರ್ಲಿಲ್ಲ ಅಂದಿದ್ರೆ ನಮ್ ಬಾಸ್ ನಿಮ್ ಮೇಲೆ ರೈಸ್ ಆಗಿರೋರು, ಇಲ್ದಿರೋ ಉಪ್ಪು ಖಾರ ಎಲ್ಲ ನಿಮ್ ಮೇಲೆ ಸುರ್ದಿರೋರು, ಇಷ್ಟೊತ್ ನನಗ್ ಸುರ್ದಿದಾರೆ, ಈಗ ನೀವ್ ಯಾಕೆ ಸುರಿಸ್ಕೊಳ್ತೀರಾ ಅಂತ ನಾನು ತಡ್ದೆ. ಆದ್ರೂ ಆ ಮಗು ಯಾರು ಅಂತ ಗೊತ್ತಾಗ್ತಿಲ್ವಲ್ಲ ಅಂತ ಹೇಳ್ತಿದ್ದಂಗೆ ನನಗ್ ಯಾಕೋ ಅನುಮಾನ ರಾಜ್ ಸರ್ ಮೇಲೇನೆ ಇದೆ ಅಂತ ಹೇಳ್ತಿದಂಗೆ, ಹೋ ಅದೇಂಗ್ ಹೇಳ್ತೀಯಾ, ಕಾವ್ಯ ಮೇಡಮ್ ಅವ್ರೇನು ಪ್ರೆಗ್ನೆಂಟ್ ಅಲ್ವಲ್ಲ, ಅಷ್ಟ್ ಬೇಗ ಮಗು ಹೇಗ್ ಬಂದ್ಬಿಡುತ್ತೆ? ಅದೂನು ನಿಜಾನೇ, ಅಕಸ್ಮಾತ್ ಎರಡನೇ ಮನೆ ಏನಾದ್ರೂ ಇಟ್ಟಿರ್ಬೋದಲ್ವಾ, ಅವ್ರ ಮಗುನೇ ಆಗಿರ್ಬೋದು ಅಂತ ಶ್ರುತಿ ಹೇಳ್ತಿದಂಗೆ, ಹಾ ಆ ರೀತಿ ಇಟ್ಟಿರ್ತಾರ ಅಂತ ಮ್ಯಾನೇಜರ್ ಅವ್ರು ಹೇಳ್ತಿದಂಗೆ, ಶಟ್ ಅಪ್, ಏನ್ ಮಾತಾಡ್ತಿದ್ದೀರಾ, ಕೆಲ್ಸ ಮಾಡಕ್ ಬಂದಿದ್ದೀರಾ, ಅವ್ರಿವ್ರ ವಿಚಾರ ತಿಳ್ಕೊಳಕ್ ಬಂದಿದ್ದೀರಾ? ಒಬ್ರು ವ್ಯಕ್ತಿ ಬಗ್ಗೆ ಮಾತಾಡ್ಬೇಕಾದ್ರೆ ಅವ್ರ ಬ್ಯಾಕ್ ಗ್ರೌಂಡ್ ಏನು, ಏನ್ ಕೆಲ್ಸ ಮಾಡ್ತಿದಾರೆ, ಯಾವ ರೀತಿ ಇದಾರೆ ಅಂತ ತಿಳ್ಕೊಂಡ್ ಮಾತಾಡೋದ್ನ ಕಲೀರಿ. ಶ್ರುತಿ, ನಿನ್ಗೂ ಬುದ್ಧಿ ಬೇಡ್ವಾ, ಹೋಗು ಫಸ್ಟ್ ಕೆಲ್ಸ ಮಾಡು ಅಂತ ಕಾವ್ಯ ಇನ್ನ ಶ್ರುತಿಗೆ ಗದ್ರಿ ಅಲ್ಲಿಂದ ಹೊರಟಿರ್ತಾಳೆ. ಫಸ್ಟ್ ನಿನ್ ಕೆಲ್ಸದ ಮೇಲೆ ಕಾನ್ಸಂಟ್ರೇಷನ್ ಮಾಡು ಹೋಗು ಅಂತ ಹೇಳಿ ಕಳಿಸ್ತಾಳೆ. ಈ ಕಡೆ ನೋಡಿದ್ರೆ ಅಪ್ಪು ತುಂಬಾ ಡಿಸಪಾಯಿಂಟ್ ಆಗಿ ಮನೆಗೆ ಹಿಂತಿರುಗಿದಾಗ ಇನ್ನ ಕನಕ ಮತ್ತೆ ಅವ್ರ ಕೃಷ್ಣಮೂರ್ತಿ ಇಬ್ರು ಇನ್ನ ಸಂತೆಗೆ ಹೋಗ್ಬಿಟ್ಟು ಮನೆಗ್ ಬೇಕಾಗಿರೋ ಸಾಮಗ್ರಿಗಳನ್ನೆಲ್ಲ ತರೋಣ ಅಂತ ಹೋಗ್ತಿದ್ದಂಗೆ ಅಪ್ಪು ತುಂಬಾ ಡಿಸಪಾಯಿಂಟ್ ಆಗಿ ಬಂದ್ ಕೂತ್ಕೊಳ್ತಾಳೆ. ಆಗ ಯಾಕೆ ಏನಾಯ್ತೆ ಅಂತ ಕನಕ ಅವ್ರು ಕೇಳ್ತಿದಂಗೆ, ಅಮ್ಮ ನಾನ್ ಈಗ ತಾನೇ ಬಂದಿದ್ದೀನಿ, ನನ್ ಮೇಲ್ ಫಸ್ಟೇ ನೀನು ಎಗರಾಡ್ಬೇಡ ಅಂತ ಹೇಳ್ತಿದಂಗೆ, ಈಗ ಅಯ್ಯೋರಮ್ಮ ನಾನ್ ಏನಾದ್ರೂ ಅನ್ನ ಏನಾಯ್ತು ಅಂತ ಕೇಳ್ದೆ, ನೋಡಿದ್ರೆ ಯಾವಾಗೂ ಬಡ ಬಡ ಅಂತ ಮಾತಾಡೋಳು ಸಲೀಸಾಗ್ ಕುತ್ಕೊಂಡ್ಬಿಟ್ಟಿದ್ಯಾ, ಏನಾಯ್ತು, ಸೆಲೆಕ್ಟ್ ಆದ, ಏನಾಯ್ತು ಅಂತ ಎಲ್ಲ ಹೇಳ್ತಿದಂಗೆ, ಹಾ ಸೆಲೆಕ್ಟ್ ಆದೆ, ಆದ್ರೆ ನಾನು ಪೊಲೀಸ್ ಆಗ್ತೀನೋ ಇಲ್ಲ ಅನ್ನೋದೇ ನನ್ಗೆ ಡೌಟ್ ಆಗ್ತಿದೆ, ನನ್ಗೆ ಈ ಪೊಲೀಸ್ ಜಾಬು ಬೇಡ ಏನು ಬೇಡ, ನಾನ್ ನೆಮ್ಮದಿಯಾಗಿ ಆ ಪಿಜ್ಜಾ ಡೆಲಿವರಿನೇ ಮಾಡ್ಕೊಂಡಿರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಏನಾಯ್ತ್ರಿ ಇವಳಿಗೆ ಸಡನ್ ಆಗಿ ಈ ರೀತಿ ಹೇಳ್ತಿದ್ದಾಳೆ, ಇಷ್ಟೆಲ್ಲ ಕಷ್ಟಪಟ್ಲು ಅವಳು, ಈಗ ಆಗಲ್ಲ ಮಾಡಲ್ಲ ಅಂತಿದ್ದಾಳೆ, ಇವಳಿಗೆ ಏನಾದ್ರೂ ಹುಚ್ಚಿಗೆ ಚಿಡಿತಿದ್ಯಾ ಅಂತ ಹೇಳ್ತೀನಿ. ಏ ಕನಕ ಸುಮ್ನೆ ಇರು, ಈಗ ತಾನೇ ಪಾಪ ಸುಸ್ತಾಗ್ ಬಂದಿದ್ದಾಳೆ, ಹೇಳ್ತಾಳೆ ತಗೋ ನಿಧಾನಕ್ಕೆ ಬಾ, ಫಸ್ಟು ನಾವು ಸಂತೆಗೆ ಹೋಗಿ ಏನೇನ್ ಬೇಕೋ ತಂದ್ಕೊಳ್ಳೋಣ, ಅಷ್ಟೊತ್ತಿಗೆ ಅವಳೇ ಕಾಮ್ ಆಗ್ತಾಳೆ ಅಂತ ಹೇಳಿ ಅವರು ಸಹ ಅಲ್ಲಿಂದ ಹೊರಟಿರ್ತಾರೆ. ಈ ಕಡೆ ನೋಡಿದ್ರೆ ಶ್ವೇತಾ ಬಂದಿರ್ತಾಳೆ. ಏನ್ ರಾಜ್ ನೀನ್ ಹೇಳ್ತಿದ್ಯಾ, ಈ ಮಗು ನಿಂದ, ನನ್ ಕೈಲ್ ನಂಬಕ್ ಆಗ್ತಿಲ್ಲ, ನೀನ್ ಈ ರೀತಿ ಕಾವ್ಯನ್ಗೆ ಇನ್ನ ಎಷ್ಟು ಮೋಸ ಮಾಡೋಣ ಅನ್ಕೊಂಡಿದ್ಯಾ, ನಾನ್ ಎಕ್ಸ್ಪೆಕ್ಟೇ ಮಾಡಿದ್ದಿಲ್ಲ, ಏನೋ ನನ್ನ ಅಡ್ಡ ಇಟ್ಕೊಂಡು ಕಾವ್ಯನ ದೂರ ಮಾಡ್ಕೋಬೇಕು, ಇನ್ನೊಬ್ಬಳನ್ನ ಮದ್ವೆ ಆಗಿ ನೀನ್ ಚೆನ್ನಾಗ್ ನೋಡ್ಕೊಂತೀಯ ಅನ್ಕೊಂಡ್ರೆ ನೀನ್ ಈ ರೀತಿ ಕಾವ್ಯಗಿಂತ ಮುಂಚೆನೆ ಯಾವ್ದೋ ಹುಡ್ಗಿನ ಮದ್ವೆ ಆಗಿ ಇಲ್ಲಿವರೆಗೂ ತಂದಿದ್ಯಾ. ಆ ಹುಚ್ಚು ಜೀವಿ ಏನ್ ಮಾಡ್ತಿದ್ದಾಳೋ ಏನೋ, ಅವಳು ನಿನ್ ಮೇಲೆ ತುಂಬಾ ಆಸೆ ಇಟ್ಕೊಂಡಿದ್ದಾಳೆ, ನೀನ್ ನೋಡಿದ್ರೆ ಈ ರೀತಿ ಕೆಲ್ಸ ಮಾಡ್ತಿದ್ಯಾ, ಅವಳಿಗೇನಾಗ್ತಿದೆ ಏನು ಅಂತ ನೀನ್ ಒಂಚೂರಾದ್ರೂ ಯೋಚನೆ ಮಾಡ್ತಿದ್ಯಾ? ಅವಳು ಮನೆ ಮಂದಿಗೆ ನಿನಗೆ ಏನೇನ್ ಬೇಕೋ ಎಲ್ಲ ನೋಡ್ಕೊಳ್ಳೋಳು, ನೀನ್ ಈ ರೀತಿ ಮಾಡ್ತಾ ಇರೋದು ತುಂಬಾ ದೊಡ್ಡ ತಪ್ಪು ಮಾಡ್ತಿದ್ಯಾ ರಾಜ್, ನನಗೆ ಇಡಿಸ್ತಿಲ್ಲ. ಏನೋ ನನ್ನಿಂದ ನೀನು ಕಾವ್ಯನ ದೂರ ಮಾಡ್ಕೋಬೇಕು ಅನ್ಕೊಳ್ತಿದ್ರೆ ಇಷ್ಟು ಚೀಪ್ ಕ್ಯಾರೆಕ್ಟರ್ ಆಗಿ ಇಳಿತ್ಯಾ ಅಂತ ನಾನು ಅನ್ಕೊಂಡಿದ್ದಿಲ್ಲ. ಏನೋ ನನ್ ಗಂಡನೇ ಸ್ಯಾಡಿಸಮ್ ಅನ್ಕೊಂಡಿದ್ರೆ ನನ್ ಗಂಡನ್ಗಿಂತ ಜಾಸ್ತಿ ಆಗ್ಬಿಟ್ಟಿದ್ಯಾ ನೀನು.
ಏನ್ ರಾಜ್, ನಿನ್ ನಿರ್ಧಾರದಲ್ಲಿ ಇಷ್ಟೊಂದು ಕಳಂಕ ಇರುತ್ತೆ, ಇಷ್ಟು ತಪ್ಪಾಗಿ ನಿರ್ಧಾರ ತಗೊಳ್ತೀಯ ಅಂತ ಅನ್ಕೊಂಡಿದ್ದಿಲ್ಲ. ಹುಚ್ಚು ಜೀವಿ ಏನ್ ಮಾಡ್ತಿದೆ, ಏನಂತ ಅವಳು ತಡ್ಕೊಂಡಿರ್ಬೇಕು ಹೇಳು. ಇಷ್ಟೊತ್ತಿಗೆ ಅವಳು ಕುಗ್ಗೋಗ್ಬಿಟ್ಟಿರ್ತಾಳೆ. ಏನೋ ನನ್ ಗಂಡ ಸರಿ ಹೋಗ್ತಾನೆ ಸರಿ ಹೋಗ್ತಾನೆ ಅಂತ ಅವಳು ಮನ್ಸು ಗಟ್ಟಿ ಮಾಡ್ಕೊಂಡು ಇನ್ನೂ ಜೀವನ ಮಾಡ್ತಿದ್ದಾಳೆ. ಬೇರೆಯವಳು ಯಾರನ್ನಾಗಿದ್ರೆ ಇಲ್ಲಿವರೆಗೂ ಇರ್ತಿದ್ಲಾ? ಈಗ ನಾನ್ ಏನ್ ಮಾಡ್ಲಿ ಶ್ವೇತಾ, ನನ್ ಮಗುನ ನಾನ್ ನೋಡ್ಕೋಬಾರ್ದಾ ಅಂತ ಹೇಳ್ತಿದ್ರು.
ಯಾಕ್ ರಾಜ್ ನೀನ್ ಈ ರೀತಿ ನಿರ್ಧಾರ ತಗೊಂಡಿದ್ಯಾ? ಅಲ್ಲ ರಾಜ್.
ಇಷ್ಟು ಸಡನ್ ಆಗಿ ಆ ಮಗುನ ಕರ್ಕೊಂಡ್ ಬಂದಿದ್ಯಲ್ಲ, ಯಾರ ತಾಯಿ ಏನು ಅಂತಾದ್ರೂ ಹೇಳೋ ಅಂತ ಹೇಳ್ತಿದ್ರು. ನಾನ್ ಹೇಳೋ ಸ್ಥಿತಿಲಿಲ್ಲ, ಗೊತ್ತಾಗೋ ಟೈಮಲ್ಲಿ ಗೊತ್ತಾಗುತ್ತೆ ಅಂತ ಶ್ವೇತಾಗೂ ಹೇಳ್ತಿದ್ದಂಗೆ ನೋಡಿದ್ರೆ ಆ ವಿಚಾರನ ಕಾವ್ಯನೂ ಸಹ ಕೇಳಿಸ್ಕೊಂತ ಇರ್ತಾಳೆ ಅವ್ರಿಬ್ರು ಮಾತಾಡ್ತಾ ಇರೋದ್ನ. ಆಗ ಅವಳು ನಿನಿಗೋಸ್ಕರ ಜೀವನನೇ ಮುಡುಪಾಗಿಟ್ಟಿದ್ದಾಳೆ, ಅವಳಿಗೆ ಏನ್ ಬೇಕಿದ್ರು ನೀನು ನಿಮ್ ಮನೆಯವರು ಕುಟುಂಬ ಚೆನ್ನಾಗಿರ್ಬೇಕು ಅಂತ ಬಯಸೋ ಹುಡ್ಗಿಗೆ ನೀನ್ ಈ ರೀತಿ ಅನ್ಯಾಯ ಮಾಡ್ತಿದ್ಯಲ್ಲ ರಾಜ್ ಅಂತ ಹೇಳ್ತಾ ಇರೋದ್ನೆಲ್ಲ ಕಾವ್ಯ ಕೇಳಿಸ್ಕೊಂಡು ಅಲ್ಲೇ ಅಳ್ತಾ ಮೌನವಾಗಿ ನಿಂತಿರ್ತಾಳೆ. ಆಗ ನನ್ಗೆ ಯಾಕೋ ಸರಿ ಅನ್ನಿಸ್ತಿಲ್ಲ, ನೀನ್ ಇಷ್ಟು ಚೀಪಾಗಿ ಇಳಿತೀಯ ಅಂತ ನಾನು ಅನ್ಕೊಂಡಿದ್ದಿಲ್ಲ, ನನಗೇನೆ ನಾಚಿಕೆ ಆಗ್ತಿದೆ. ನನ್ ಫ್ರೆಂಡ್ ಈ ರೀತಿ ನಿರ್ಧಾರ ತಗೊಂಡು ಒಂದ್ ಹೆಣ್ಣಿನ ಜೀವನನ ಹಾಳ್ ಮಾಡ್ತಾನೆ ಅಂತ ಅನ್ಕೊಂಡಿದ್ದಿಲ್ಲ. ಬೇರೆ ಪ್ರೆಸ್ ಮೀಟಲ್ಲೆಲ್ಲ ಹೇಳ್ತ್ಯಾ ಹೆಣ್ಣವರಿಗೆ ಬೆಂಬಲ ಕೊಡ್ಬೇಕು, ಅವ್ರನ್ನ ಚೆನ್ನಾಗ್ ನೋಡ್ಕೋಬೇಕು, ಏನು ಎತ್ತ ಅಂತ ಎಲ್ಲ ದೊಡ್ಡದಾಗ್ ಹೇಳ್ತಿದೆ. ನೀನ್ ಮಾಡ್ತಿರೋದ್ ಸರಿ ಅನ್ನಿಸ್ತಿದ್ಯಾ? ನನ್ಗೆ ಯಾಕೋ ಸರಿ ಅನ್ನಿಸ್ತಿಲ್ಲ. ನಿನ್ ಜೀವನ ನಿನ್ನಿಷ್ಟ. ಆ ಕಾವ್ಯ ಏನ್ ಇನ್ನ ಏನೇನ್ ಮಾಡ್ತಾಳೋ ಏನೋ, ನೀನ್ ಇನ್ನ ಅವಳಿಗೆ ಇನ್ನ ಏನೇನ್ ಅನಾಚಾರ ತರ್ಬೇಕು ಅನ್ಕೊಂಡಿದ್ಯೋ ಗೊತ್ತಿಲ್ಲ ಅಂತ ಶ್ವೇತಾ ಅಲ್ಲಿಂದ ಹೇಳಿ ಹೊರಟಿರ್ತಾಳೆ. ನೋಡಿದ್ರೆ ಕಾವ್ಯ ಮೌನವಾಗಿ ನಿಂತ್ಕೊಂಡು, ಅಲ್ಲ ಅವ್ರ ಫ್ರೆಂಡಿಗೆ ಗೊತ್ತಿಲ್ಲ ಅಂದ್ಮೇಲೆ ಮತ್ ಯಾರ್ದಿರ್ಬೋದು ಆ ಮಗು, ನನಗೇನು ಗೊತ್ತಾಗ್ತಿಲ್ವಲ್ಲ ಯಾರ್ದು ಅಂತ ಕಾವ್ಯನೂ ಸಹ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಇನ್ನ ರಾಜ್ ಸಹ ಆ ಮಗುನ ನೋಡ್ತಾ ಮೌನವಾಗಿರ್ತಾನೆ. ಕಾವ್ಯ ಅವ್ರ ಅಪ್ಪ ಅಮ್ಮ ಆ ಕಡೆಯಿಂದ ಸಂತೆಯಿಂದ ಬೇಕಾಗಿರೋ ವಸ್ತುಗಳನ್ನ ಎತ್ಕೊಂಡ್ ಬರ್ತಾ ಇದ್ದಂಗೆ ರೋಡಲ್ಲಿ ಕಾವ್ಯನು ಸಹ ಆ ಮಗುಗೋಸ್ಕರ ಆಟಾಡೋ ಗೊಂಬೆ ವಸ್ತುಗಳನ್ನೆಲ್ಲ ಎತ್ಕೊಂಡ್ ಹೋಗ್ತಾ ಇರ್ತಾಳೆ. ಏನ್ರಿ ನಮ್ ಮಗಳು ಜೀವನ ಈ ರೀತಿ ಆಗೋಗಿದೆ, ಯಾವ್ದೋ ಹೆಣ್ಣಿನ ಕಟ್ಕೊಂಡಿರೋ ಮಗುನ್ಗೋಸ್ಕರ ನನ್ ಮಗಳು ಈ ರೀತಿ ಅವನಿಗ್ ಬೇಕಾಗಿರೋ ವಸ್ತುಗಳನ್ನೆಲ್ಲ ತಗೊಂಡೋಗ್ತಿದ್ದಾಳ, ಯಾಕಮ್ಮ ಕಾವ್ಯ ನೀನ್ ಯಾಕೆ ಈ ರೀತಿ ಆಗೋಗ್ಬಿಟ್ಟೆ ಅಂತ ಕೃಷ್ಣಮೂರ್ತಿ ಅವ್ರು ಕೇಳ್ತಿದ್ರು. ಕಾವ್ಯ ಏನೂ ಉತ್ತರ ಕೊಡ್ದಿರ ಮೌನವಾಗಿರ್ತಾಳೆ. ನಾನು ತುಂಬಾ ಖುಷಿಯಾಗಿರ್ತಾಳೆ ಅನ್ಕೊಂಡ್ರೆ ಒಂದ್ ದಿವಸ ಆದ್ರೂ ಖುಷಿಯಾಗಿದ್ಯಾ ಅನ್ನೋ ಪದನೂ ಸಹ ನಾನ್ ನಿನ್ ಹತ್ರ ಕೇಳಿಲ್ಲ ಅಂತ ಕನಕ ಅವರು ತುಂಬಾ ಬೇಜಾರಾಗ್ತಾ ಇರ್ತಾರೆ. ಹೀಗ್ ಈಗ ಕಾವ್ಯನ್ಗೆ ಶ್ವೇತಂಗೂ ಗೊತ್ತಿಲ್ಲ ಅದು ಮಗು ಯಾರ್ದು ಅನ್ನೋದು ವಿಚಾರ ಗೊತ್ತಾಗ್ದಿರಾ ತುಂಬಾ ಗೊಂದಲದಲ್ಲಿದ್ದಾಳೆ. ಪಟ್ಟಿಡ್ದಾದ್ರೂ ಆ ಮಗುಗೆ ತಾಯಿ ಯಾರು ಅನ್ನೋ ವಿಚಾರ ತಿಳ್ಕೊಂತಾಳ. ಈ ಕಡೆ ನೋಡಿದ್ರೆ ನಾಗವೇಣಿ ಮತ್ತೆ ರಾಹುಲ್ ಇಬ್ರು ಸೇರಿ ಪ್ರೆಸ್ ಮೀಟ್ ಅವ್ರಿಗೆಲ್ಲರಿಗೂ ರಾಜ್ಗೆ ಮಗು ಇದೆ ಅಂತ ವಿಚಾರನ ತಿಳಿಸಿ ಅವ್ರ ಮನೆ ಹೆಸ್ರನ್ನೆಲ್ಲ ತೆಗಿಬೇಕು ಅಂತ ಪಣ ತೊಡ್ತಾ ಇದಾರೆ. ಅವ್ರು ಅನ್ಕೊಂಡಂಗೆ ಮನೆ ಹೆಸರು ಮತ್ತೆ ರಾಜ್ ಹೆಸ್ರನ್ನ ಕಳೀತಾರ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.